Challenging star.
ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ VEagle Eyes T V YouTuber. ನಾನೀಗ ಬಂದಿದ್ದೀನಿ ಆನೇಕಲ್ನ ಅನ್ನಪೂರ್ಣೇಶ್ವರಿ. ಚೆನ್ನಾಗಿ ಡಿ ಬಾಸ್ ಅವರ ನಲವತ್ತೆಂಟನೇ ಹುಟ್ಟುಹಬ್ಬ ಭಾಳ ವಿಜೃಂಭಣೆಯಿಂದ ಡಿ ಬಾಸ್ ಕಂಪನಿಯಿಂದ ಒಂದು ನಮ್ಮ ಆನೇಕಲ್ಲ ಎಲ್ಲ ಅಭಿಮಾನಿ ಬಂಧುಗಳು, ಅಭಿಮಾನಿ ದೇವರುಗಳು ಈ ಒಂದು ಹುಟ್ಟುಹಬ್ಬದ ಸಂಭ್ರಮಾಚರಣೆ ಭಾಳ ಅಚ್ಚುಕಟ್ಟಾಗಿ, ಭಾಳ ನಾಜೂಕಾಗಿ, ಯಾವುದೇ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ಕೇಕ್ ಕಟ್ ಮಾಡಿ, ಬಿರಿಯಾನಿ ಹಂಚಿ ಹಾಗೂ ಬುದ್ಧಿಮಾಂದ್ಯ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯ ವತಿ ರಲ್ಲಿ ಅನ್ನದಾನ ಕೂಡ ಒಂದು ಏರ್ಪಡಿಸಲಾಗಿದೆ. ಅನ್ನದಾನ ಜೊತೆ ಜೊತೆಯಲ್ಲಿ ಒಂದು ಬಟ್ಟೆ, ದಿನಸಿ ಪದಾರ್ಥಗಳನ್ನು ಈ ಒಂದು ಸಂಸ್ಥೆಗೆ ನೀಡುವಲ್ಲಿ ಯಶಸ್ವಿಯಾಗಿದೆ ಯಶಸ್ವಿಯಾಗಿ.
Challenging star. Boss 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 boss. Sulltan ಮಹಾರಾಜ್ಗೆ, ಮಹಾರಾಜನ್ಗೆ, ಸುಲ್ತಾನ್ಗೆ, ಮೈಸೂರು ಡಿ ಬಾಸ್ಗೆ. Boss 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 challenging star.
ಅಣ್ಣಯ್ಯ, ಪ್ಲೀಸ್.
ಅಭಿಮಾನಿಗಳ ಅಧಿಪತಿ ಡಿ ಬಾಸ್.
ಅಣ್ಣ, ಅಡ್ಡ ಬರ್ಬೇಡ್ರಿ. ಒಬ್ರೊಬ್ರೆ ಮಾಡೋಣ ಇಲ್ಲಂದಾಗ. ಬಾಣ ಸ್ವಲ್ಪ ಹಿಂದೆ.
ಸುಲ್ತಾನ್ಗೆ, ಮಹಾರಾಜ ಡಿ ಬಾಸ್ಗೆ, ಮೈಸೂರಿನ ಡಿ ಬಾಸ್ಗೆ, ಅಭಿಮಾನಿಗಳ ಅಧಿಪತಿ ಡಿ ಬಾಸ್ಗೆ, ಚಾಲೆಂಜಿಂಗ್ ಸ್ಟಾರ್ಗೆ, challenging star. Boss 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 box office ಸುಲ್ತಾನ್ಗೆ, ಡೆವಿಲ್ ಮಹಾರಾಜ್.
ಹಾಂ ಹಾಂ.
ಫುಲ್ ಡೆಡ್ ಎಂಡ್ ಬಂದ್ಬಿಟ್ಟು ಲೆಫ್ಟ್ ಬಾಣ ಬೋರ್ಡ್ ಹಾಕೋರು.
ಒಂದ್ ಸ್ವಲ್ಪ ಪ್ಲೇಟ್ ಇಟ್ಕೊಂಡು ಬರೋಣ, ಎಲ್ಲರೂ ಬರ್ತೀವಿ. ಒಂದೇ ನಿಮಿಷ ಬಾಣ ಫಸ್ಟ್.
ಜಲ್ದಿ ಆರೋಗ್ಯದಿಂದ, ಜಲ್ದಿ ಆಸ್ಪತ್ರೆಯಿಂದ ಜಲ್ದಿ ಫಿಲಮ್ ಮಾಡಲಿ, ನಮ್ಗೆ ಅದೊಂದೇ ಖುಷಿ. ಜೈ ಡಿ ಬಾಸ್, ಜೈ ತೂಗುದೀಪ್, ಜೈ ದಿನಕರ್.
ನಾನೊಬ್ಬ ದರ್ಶನ್ ಅವರ ಚಿಕ್ಕ ಅಭಿಮಾನಿ. ನಾವು ಹೇಳೋದಂದ್ರೆ, ಅವ್ರಿಗೆ ಎಷ್ಟೇ ಯಾರದೇ ಕಣ್ ಬಿದ್ರು, ಅವ್ರು ಎಷ್ಟೇ ಅವ್ರನ್ನ ಹಾಳು ಮಾಡಬೇಕು, ಅವ್ರೆಷ್ಟೇ ಕೆಳಗೆ ಬೀಳಿಸ್ಬೇಕು ಅಂದ್ರೂ ಯಾರ ಕೈಲೂ ಆಗಲ್ಲ. ಯಾಕಂದ್ರೆ ನಮ್ಮ ಬಾಸ್ ಮೇಲೆ ತಾಯಿ.
ನಾವು ನಮ್ಮ ಬಾಸ್ ಏನು ಹೇಳೋರು ಅದೇ ಥರ ನಡೆಯೋದು. ಸೈಡ್.
ಹೇಳ್ತೀವಿ.
ದರ್ಶನ್ ಸರ್ ಅವರ ನಲವತ್ತೆಂಟನೇ ಉಪ ಹುಟ್ಟುಹಬ್ಬವನ್ನು ನಮ್ಮ ಆನೇಕಲ್ ತಾಲೂಕಿನಲ್ಲಿ, ನಾವು ಆನೇಕಲ್ ಹೆಡ್ ಕ್ವಾರ್ಟರ್ನಲ್ಲೇ ಆಚರಿಸ್ತಾ ಇದ್ದೀವಿ. ಆನೇಕಲ್ ಡಿ ಕಂಪ್ನಿ ಕಡೆಯಿಂದ ಅವರ ಅಭಿಮಾನಿಗಳು, ಹಿತೈಷಿಗಳು, ಅವರ ಪ್ರೋತ್ಸಾಹಕರು ಎಲ್ಲರೂ ಸೇರಿ ನಮ್ಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಹುಡುಗರು ಯಾರೇ ಇರ್ಬೋದು, ಹೆಸರು ಅನ್ಯತೆ ಭಾವಿಸ್ಬಾರ್ದು ಯಾರೂ. ನಮ್ಮ ಕಮ್ ಡಿ ಕಂಪ್ನಿಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಆ ದರ್ಶನ್ ಅಭಿಮಾನಿಗಳು ಪ್ರತ್ಯೇಕವಾಗಿ ಅವರಾಗ ಅವರೇ ಬಂದು ಅನಾಥಾಶ್ರಮದಲ್ಲಿ ಊಟ ಇಡಬೇಕು, ಇಲ್ಲಿ ಪಟಾಕಿ ಸಿಡಿಸಿ ಎಲ್ಲ ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ಮಾಡಬೇಕು, ಬಿರಿಯಾನಿ ಹಂಚ್ಬೇಕು ಅಂತ ಹೇಳಿದ್ರು, ಅದು ಹಂಚಿಸ್ತಾ ಇದ್ದೀವಿ. ಅನಾಥಾಶ್ರಮದಲ್ಲಿ ಊಟ ಮಾಡಬೇಕು ಅಂತ ಇದ್ದೀರಿ. ನಮ್ಗೇನಿಲ್ಲ, ಡಿ ಬಾಸ್ಗೆ ಒಳ್ಳೇದಾಗಬೇಕು, ಒಳ್ಳೇದಾಗ್ತದೆ. ಎಲ್ಲ ರೀತಿಯಲ್ಲಿ ಎಲ್ಲರೂ ಸಹಕಾರ ಮಾಡೋರೆ. ಅವ್ರಿಗೆ ದೇವರ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಹಾಗೂ ತಾಯಿ ಬಂಡಿ ಮಾಂಕಾಳಮ್ಮನ ಆಶೀರ್ವಾದ ಇರೋವರೆಗೂ ಯಾರೇನು ಮಾಡೋಕ್ಕಾಗಲ್ಲ, ಆರಾಮಾಗಿರ್ತಾರೆ. ಜೈ ಡಿ ಬಾಸ್. ದರ್ಶನ್ ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ದರ್ಶನ್ ಅವರ ಫೋಟೋಗೆ ಹಾಲಾಭಿಷೇಕ ಮಾಡಿ, ಕೇಕ್ ಕಟ್ ಮಾಡಿ, ಪಟಾಕಿ ಸಿಡಿಸಿದ್ದೀವಿ. ಪಬ್ಲಿಕ್ ಎಲ್ಲರಿಗೂ ಬಿರಿಯಾನಿ ಊಟನೂ ಸ ರೆಡಿ ಮಾಡಿದ್ದೀವಿ. ಎಲ್ಲರಿಗೂ ಅನು ಅನುಕೂಲವಾಗಿ ಮಾಡಿ, ಯಾರಿಗೂ ತೊಂದರೆ ಮಾಡಿದ್ರೆ ಅನಾಥಾಶ್ರಮದಲ್ಲಿ ಊಟ.
ಕಂಪ್ನಿಯಲ್ಲಿ ನಮ್ಮದೊಂದು ಚಿಕ್ಕ ಘಟಕ ಆನೇಕಲ್ ಅಂತ ಎಲ್ಲರೂ. ಕಂಪನಿ ಅಸೋಸಿಯೇಷನ್ ವತಿಯಿಂದ ನಲವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಆ, ಅನಾಥಾಶ್ರಮದಲ್ಲಿ ಒಂದು ಹೊತ್ತಿನ ಊಟದ ವ್ಯವಸ್ಥೆ ಮಾಡಿಕೊಂಡಿದ್ವಿ. ಎಲ್ಲರೂ ತುಂಬ ಸಹಕಾರದಿಂದ, ಸೆಲೆಬ್ರಿಟಿಗಳು ಅಂದರೆ ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳಂತಾರೆ ನಮ್ಮ ಬಾಸು, ಎಲ್ಲರೂ ತುಂಬ ಸಹಾಯ ಮಾಡಿದ್ದಾರೆ. ಆ ಸಹಾಯದಿಂದ ಎಲ್ಲರೂ ಇವತ್ತು ಬಂದು ಒಂದು ಹೊತ್ತಿನ ಊಟದ ವ್ಯವಸ್ಥೆ ಮಾಡಲಾಗಿದೆ ಮತ್ತು ವಸ್ತ್ರವನ್ನು ಕೊಟ್ಟು ಸಹಕರಿಸಿದ್ದಾರೆ.
ಓಕೆ.
ಇದು ಅಕ್ಕಿ ಮೂಟೆ ಎಲ್ಲ.
ಇಂದ ಇವತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಕರುನಾಡ ಅಧಿಪತಿ, ಬಾಕ್ಸ್ ಆಫೀಸ್ ಸುಲ್ತಾನ್, ನಮ್ಮ ಪ್ರೀತಿಯ ದಾಸರಾದಂತಹ ಶ್ರೀ ಯುತ ತೂಗುದೀಪ ಶ್ರೀನಿವಾಸ್, ಆಮೇಲೆ ಅವರ ಮಗಳಾದಂತಹ ತೂಗುದೀಪ ಶ್ರೀನಿವಾಸ್ ದರ್ಶನ್ ಅನ್ನೋವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಆನೇಕಲ್ ಆ, ಅನ್ನಪೂರ್ಣೇಶ್ವರಿ ಚಿತ್ರಮಂದಿರ ಹತ್ತಿರ ಕೇಕ್ ಕಟ್ ಮಾಡಿ, ಅಲ್ಲಿ ಬಿರಿಯಾನಿ ಹಂಚಿ, ಆಮೇಲೆ ಇಲ್ಲಿ ಆಸರೆ ಎಂಬ ಅನಾಥಾಶ್ರಮದಲ್ಲಿ ಇಲ್ಲೂ ಬಂದು ಕೇಕ್ ಕಟ್ ಮಾಡಿ, ಇಲ್ಲಿರೋ ಮಕ್ಕಳಿಗೆ ಬಟ್ಟೆ, ಆಮೇಲೆ ಒಂದು ಹೊತ್ತಿನ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ನಮ್ಮ ಬಾಸ್ಗೆ ದೇವರು ಆಯುಷ್ಯ, ಆರೋಗ್ಯ, ಅಭಿವೃದ್ಧಿಗಳನ್ನು ಕೊಟ್ಟು, ಅವ್ರು ಎಷ್ಟೇ ಯಾರೇ ಕಣ್ಣು ಬಿದ್ರೂ, ಅವ್ರನ್ನ ಎಷ್ಟೇ ಏನೇ ಮಾಡಿದ್ರು ಅವ್ರನ್ನ ತುಳಿಯೋಕ್ಕಾಗಲ್ಲ. ಯಾಕಂದರೆ ಚಾಮುಂಡೇಶ್ವರಿ ಆಶೀರ್ವಾದ, ನಮ್ಮಂಥ ಸೆಲೆಬ್ರಿಟಿಗಳ ಆಶೀರ್ವಾದ, ಆಮೇಲೆ ಸಕಲ ಮುಕ್ಕೋಟಿ ದೇವರ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರುತ್ತೆ ಅಂತ ಹೇಳಿ.
ಓಕೆ.
ದಿನ ಏನು ನಮ್ಮ ನೆಚ್ಚಿನ ಬಾಸ್ ಅಂತೀರಿ, ಆ, ಚಲನಚಿತ್ರ ನಟರಾದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಆನೇಕಲ್ ಟೀಮ್ ಡಿ ಕಂಪ್ನಿ ಅಸೋಸಿಯೇಷನಿಂದ ಈ ದಿನ ಮಧ್ಯಾಹ್ನದ ಊಟ ಇಟ್ಕೊಂಡಿದ್ರಿ. ಆನೇಕಲ್ನ ಅನಾಥಾಶ್ರಮದಲ್ಲಿ ಒಂದಿನ ಮಧ್ಯಾಹ್ನದ ಊಟವನ್ನು ಇಟ್ಕೊಂಡಿದ್ವಿ. ಅದರಿಂದ.
Happy birthday Dasa.
Happy birthday D boss.
Anekal D company ಹೇಳ್ರಿ.
ಆನೇಕಲ್ ಡಿ ಕಂಪನಿಯಿಂದ ಹ್ಯಾಪಿ ಬರ್ತ್ಡೇ ಬಾಸ್.
ಹ್ಯಾಪಿ ಹುಟ್ಟುಹಬ್ಬದ ಶುಭಾಶಯಗಳು.